ಪ್ರಿಯ ವೀಕ್ಷಕರೇ, kali ಮತ್ತು kalki ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ಇಡೀ ದೇಶದ ತುಂಬ ಮಹಿಳೆಯರ ಮೇಲೆ ಕೊಲೆ, ಅತ್ಯಾಚಾರ, ಹಲ್ಲೆ ಯತ್ನ ಪ್ರತಿನಿತ್ಯ ನಡೀತಿದೆ. ದೇಶದಲ್ಲಿ ಪ್ರತಿ ನಿಮಿಷಕ್ಕೆ ಶೇಕಡ ಮೂರರಷ್ಟು ಮಹಿಳೆಯರ ಮೇಲೆ ಹಲ್ಲೆ, ಕೊಲೆ, ಅತ್ಯಾಚಾರ ಇನ್ನಿತರ ಘಟನೆಗಳು ನಡೆಯುತ್ತಿದೆ. ಅದೇ ರೀತಿ ಬೆಂಗಳೂರಿನಲ್ಲಿ ನಡೆದಿದೆ. ಎರಡು ಸ ಎರಡು ವರ್ಷಗಳ ಹಿಂದೆ ದೆಹಲಿಯ ಶ್ರದ್ದಾ ವಾಕರ್ ಎಂಬ ಮಹಿಳೆಯ ಮೇಲೆ ಅತ್ಯಾಚಾರ, ಕೊಲೆ ನಡೆದು ಪ್ರಕರಣ ದಾಖಲಾಗಿತ್ತು. ಅದೇ ಮಾದರಿಯ ರೀತಿ ಒಂದು ಕೊಲೆಯ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಈ ಘಟನೆಯ ಹಿಂದೆ ಯಾವ ಕಾರಣಕ್ಕಾಗಿ ನಡೆದಿದೆ ಎಂದು ಪೊಲೀಸರು ತನಿಖೆಯನ್ನು ಮಾಡುತ್ತಿದ್ದಾರೆ. ಬೆಂಗಳೂರಿನ ಜನತೆಗೆ, ಅದರಲ್ಲೂ ಮಹಿಳೆಯರಿಗೆ ಇದೊಂಥರ ಬೆಚ್ಚಿ ಬೀಳಿಸುವ ಸುದ್ದಿಯಾಗಿದೆ. ಪ್ರಿಯ ವೀಕ್ಷಕರೇ, ಈ ಮಹಿಳೆಯ ಹೆಸರು ಮಹಾಲಕ್ಷ್ಮಿ, ನೆಲಮಂಗಲ ನಿವಾಸಿ ಮತ್ತು ಕೊಲೆಯಾದ ಮಹಿಳೆ. ವೈಯಾಲಿಕಾವಲ್ ಪೈಪ್ಲೈನ್ ರಸ್ತೆಯ ವೀರಣ್ಣ ಭವನ ಸಮೀಪದ ಬಾಡಿಗೆ ಮನೆಯಲ್ಲಿ ವಾಸ ಆಗಿದ್ದಳು ಮತ್ತು ಈಕೆಯ ಮೂಲ ನಿವಾಸ ನೇಪಾಳ. ಮತ್ತು ಇವರ ತಂದೆ ತಾಯಿಗಳು ಮೂವತ್ತು ವರ್ಷಗಳ ಹಿಂದೆ ಬೆಂಗಳೂರಿಗೆ ಬಂದು ಬದುಕು ಕಟ್ಟಿಕೊಂಡಿದ್ದರು. ಮೃತ ಮಹಿಳೆ ಐದು ವರ್ಷಗಳ ಹಿಂದೆ ಹೇಮಂತ್ ದಾಸ್ ಎಂಬುವರನ್ನು ಮದುವೆಯಾಗಿದ್ದು ಮತ್ತು ನಾಲ್ಕು ವರ್ಷದ ಮಗಳಿದ್ದಾಳೆ. ಮತ್ತು ಒಂದು ವರ್ಷದ ಹಿಂದೆ ದಂಪತಿಗಳ ನಡುವೆ ಕಲಹ ಏರ್ಪಟ್ಟು ವಿಚ್ಛೇದನ ಪಡೆಯದೆ ಗಂಡನಿಂದ ದೂರವಿದ್ದಾಳೆ. ಮಲ್ಲೇಶ್ವರ ಪೈಪ್ಲೈನ್ ರಸ್ತೆಯಲ್ಲಿ ಬಾಡಿಗೆ ಮನೆಯೊಂದನ್ನು ಮಾಡಿ ಇಲ್ಲಿ ವಾಸ ಮಾಡುತ್ತಿದ್ದಾಳೆ ಮತ್ತು ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋಗುತ್ತಾಳೆ. ಇದೇ ಮಹಿಳೆಯ ಕೊಲೆಯ ವಿಚಾರ ವಿಚಾರಣೆ ಬಗ್ಗೆ ಪೊಲೀಸರು ಹೇಮಂತ್ ದಾಸ್ ಎಂಬುವರನ್ನು ವಿಚಾರಣೆಗೊಳಿಸಿದ್ದಾರೆ. ಹಂತಕ ಈ ಮಹಿಳೆಯನ್ನು ಎಷ್ಟು ರೀತಿ ಬರ್ಬರವಾಗಿ ಮತ್ತು ಕ್ರೂರವಾಗಿ ಹತ್ಯೆ ಮಾಡಿದ್ದಾನೆ ಎಂದರೆ ಊಹಿಸಲು ಅಸಾಧ್ಯವಾದಷ್ಟು. ದೆಹಲಿಯಲ್ಲಿ ಎರಡು ವರ್ಷಗಳ ಹಿಂದೆ ನಡೆದ ಶ್ರದ್ದಾ ವಾಕರ್ ಕೊಲೆ ಪ್ರಕರಣವನ್ನು ನೆನಪು ಮಾಡುತ್ತದೆ. ಇದೇ ವಿಚಾರಕ್ಕೆ ಸ್ಥಳೀಯ ಜನರು ಆಕೆ ವಾಸಿಸುತ್ತಿದ್ದ ಮನೆಯ ಮುಂದೆ ದುರ್ವಾಸನೆ ಬರುತ್ತಿರುವ ಕಾರಣ ಆಕೆಯ ತಾಯಿಗೆ ತಿಳಿಸಿದಾಗ ಆಕೆಯ ತಾಯಿಯು ಬಂದು ಮನೆಯನ್ನು ಶೋಧ ಮಾಡಿದಾಗ ದುರ್ವಾಸನೆ ಬರುತ್ತಿತ್ತು. ಪೊಲೀಸರು ಬಂದ ನಂತರ ಮನೆಯ ಒಳಹೊಕ್ಕು ಶೋಧನೆ ಮಾಡಿದಾಗ ಫ್ರಿಡ್ಜ್ನಲ್ಲಿತ್ತು ಆಕೆಯ ತುಂಡು ತುಂಡಾದ ದೇಹ.
ಫ್ರಿಡ್ಜನ್ನು ಬಾಗಿಲು ತೆರೆದಾಗ ಹೊರಬಿತ್ತು ಆಕೆಯ ದೇಹದ ತುಂಡು ತುಂಡಾದ ಮೂವತ್ತು ತುಂಡುಗಳು. ಬಹುಶಃ ಈ ಕೊಲೆಯು ಹತ್ತು ದಿನದ ಹಿಂದೆಯೇ ನಡೆದಿರಬಹುದೆಂದು ಪೊಲೀಸರ ಅನುಮಾನವಾಗಿದೆ. ಮತ್ತು ಪತಿಯಿಂದ ದೂರವಾಗಿದ್ದ ಮಹಾಲಕ್ಷ್ಮಿಯನ್ನು ಇತ್ತೀಚೆಗೆ ವ್ಯಕ್ತಿಯೊಬ್ಬ ಮನೆಯಿಂದ ಕರೆದುಕೊಂಡು ಹೋಗುವುದು ಮತ್ತು ಕರೆದುಕೊಂಡು ಬರುವುದು ಮಾಡೋದು ಮಾಡುತ್ತಿದ್ದ. ಇದನ್ನು ಸ್ಥಳೀಯರು ಪೊಲೀಸರಿಗೆ ತಿಳಿಸಿದ್ದಾರೆ ಮತ್ತು ಇದೀಗ ಆ ವ್ಯಕ್ತಿ ನಾಪತ್ತೆಯಾಗಿದ್ದಾನೆ. ಆತನಿಗಾಗಿ ಪೊಲೀಸರ ಹುಡುಕಾಟ ಶುರುವಾಗಿದೆ ಮತ್ತು ಅಂತ ನಿಜವಾದ ಹಂತಕನನ್ನು ಹಿಡಿಯಲು ಪೊಲೀಸರು ಮೂರು ತಂಡಗಳನ್ನು ರಚನೆ ಮಾಡಿದ್ದಾರೆ. ಈ ಹಂತಕ ಫ್ರಿಜ್ನಲ್ಲಿ ಮೃತದೇಹ ಯಾಕೆ ಇಟ್ಟ ಅಂತ ಎಲ್ರಿಗೂ ಅನುಮಾನ ಶುರುವಾಗುತ್ತದೆ. ಫ್ರಿಡ್ಜ್ನಲ್ಲಿ ಇಟ್ಟರೆ ದೇಹದ ವಾಸನೆಯೂ ಸಹ ಬರುವುದಿಲ್ಲ. ಸೆಪ್ಟೆಂಬರ್ ಹನ್ನೆರಡರಂದೇ ಮಹಾಲಕ್ಷ್ಮಿಯ ಮೊಬೈಲ್ ಸ್ವಿಚ್ ಆಫ್ ಆಗಿದೆ ಮತ್ತು ಅದೇ ದಿನವೇ ಕೊಲೆಯಾಗಿರುವ ಸಾಧ್ಯತೆ ಎದ್ದು ಕಾಣುತ್ತದೆ. ಪ್ರಿಯ ವೀಕ್ಷಕರೇ, ಕೊಲೆಯಾದ ಈ ಮಹಿಳೆಗೆ ಆತ್ಮಕ್ಕೆ ಶಾಂತಿ ಸಿಗಲೆಂದು ಬಯಸಿ ಈ ವಿಡಿಯೋವನ್ನು ಕೊನೆಗಾಣಿಸುತ್ತಿದ್ದೇನೆ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಧನ್ಯವಾದ. Thank you.